ಹಾಯ್, ಹಲೋ, ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ ಆದಿತ್ಯ ಹರಳಿಕರ್. ಇವತ್ತಿನ ಈ ವಿಡಿಯೋದಲ್ಲಿ ನಾನಿರೋದು ಸಾಗರ ಹಾಗೆ Siganduru ಕಡೆನ ಒಂದು ಬಹುಬೇಡಿಕೆಯ ಸೇತುವೆ ಆಗಿದ್ದಂತಹ Siganduru ಸೇತುವೆಯಲ್ಲಿ.
1964ರಲ್ಲಿ Sharavati ನದಿಗೆ ಅಡ್ಡಲಾಗಿ ಲಿಂಗನಮಕ್ಕಿ ಜಲಾಶಯವನ್ನು ಕಟ್ಟಲಾಯಿತು. ಅಂದಿನಿಂದ ಇಂದಿನವರೆಗೆ ಜನರು ತೆಪ್ಪಗಳಲ್ಲಿ ಇಲ್ಲಿರೋ Launch ಫೆಸಿಲಿಟಿನಲ್ಲಿ ಓಡಾಡಬೇಕಾಯಿತು. ಒಂದು ಖುಷಿ ವಿಷಯ ಏನಪ್ಪ ಅಂದರೆ, ಈಗಿಲ್ಲಿ ಕರ್ನಾಟಕದ ಅತ್ಯಂತ ಉದ್ದವಾದಂತಹ ಕೇಬಲ್ ಸೇತುವೆ ಹಾಗೆ ಭಾರತದಲ್ಲೇ ಎರಡನೇ ಅತಿ ಉದ್ದವಾದಂತಹ ಕೇಬಲ್ ಸೇತುವೆಯನ್ನು ನಿರ್ಮಿಸಲಾಗಿದೆ. ಹಾಗೆಯೇ 470 ಕೋಟಿ ಈ ಯೋಜನೆಗೆ ಖರ್ಚಾಗಿದೆ. ನನ್ನ ಡ್ರೋನಲ್ಲಿ ನಾನು ಈ ಒಂದು ವ್ಯೂನ ನಿಮಗೆ ತೋರಿಸ್ತಾ ಇದ್ದೀನಿ. ಡ್ರೋನಲ್ಲಿ ಈ ಒಂದು 2.3 ಕಿಲೋಮೀಟರ್ಗಳಷ್ಟು ಉದ್ದ ಇರುವಂತಹ ಸೇತುವೆಯನ್ನು ತೋರಿಸೋದು ಸ್ವಲ್ಪ ಕಷ್ಟ ಆಗಿದ್ದರೂ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಒಂದು Launch ಆಚೆ ಈಚೆ ಹೋಗ್ತಾ ಇದೆ. ಇದೇನೆಂದರೆ ಸೇತುವೆ ನಿರ್ಮಾಣ ಕಾರ್ಯಕ್ಕೆ ಬಳಸುವ ಒಂದು ಟ್ರಕ್ಕು ಲಾರಿಗಳನ್ನು ತೊಗೊಂಡು ಹೋಗೋದಕ್ಕಷ್ಟೇ ಬಳಸ್ತಾ ಇದ್ದಾರೆ, ಬಿಟ್ಟರೆ ಬೇರೆ ಪ್ರವಾಸಿಗರ ಒಂದು ವೆಹಿಕಲ್ಗಳನ್ನು ತೊಗೊಂಡೋಗೋದಕ್ಕೆ ಬಳಸ್ತಾ ಇಲ್ಲ.
ಸದ್ಯಕ್ಕೆ ಇಲ್ಲಿ Launch ಫೆಸಿಲಿಟಿ ನಿಂತಿದ್ರೂ ಕೂಡ ಅದನ್ನು ಮುಂದಿನ ದಿನಗಳಲ್ಲಿ ಮುಂದುವರಿಸಲಾಗುತ್ತೆ ಅಂತ ಸದ್ಯದ ವರದಿ. ಏನಪ್ಪ ಅಂದರೆ, ಒಂದು ಟೂರಿಸಂ ಡಿಪಾರ್ಟ್ಮೆಂಟಿಂದ ಅಥವಾ ಬೇರೆ ಒಂದು ಪ್ರೈವೇಟ್ ಏಜೆನ್ಸಿ ಅವರಿಗೆ ಇದನ್ನು ಕೊಡೋ ಒಂದು ಉದ್ದೇಶ ಇದೆ ಅನ್ನೋದು ಸದ್ಯದ ವರದಿ.
ಹಾಗೆ ನೀವು ಗಮನಿಸ್ಬೋದು, ಒಂದಷ್ಟು ಪೇಂಟಿಂಗ್ ವರ್ಕ್ಗಳು ಅಷ್ಟೇ ಬಾಕಿ ಇದೆ, ಬೇರೆ ರೋಡ್ ವರ್ಕ್ ಎಲ್ಲ ಆಗಿದೆ. ಅಂದರೆ ಆರಾಮಾಗಿ ವೆಹಿಕಲ್ಗಳು ಕೂಡ ಓಡಾಡಬಹುದು, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಬಟ್ ಸಣ್ಣ ಪುಟ್ಟ ವರ್ಕ್ ಎಲ್ಲ ಇದೆ, ನೀವು ನೋಡ್ಬೋದು ಇವಾಗಲೂ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಆ ಸಣ್ಣ ಪುಟ್ಟ ವರ್ಕ್ಗಳಷ್ಟೇ ಬಾಕಿ ಇದೆ. ಮುಳುಗಡೆಯಾದ ಕಾಲದಿಂದಲೂ ಕೂಡ ಸೇತುವೆ ನಿರ್ಮಾಣ ಕಾರ್ಯ ಜನರ ಹೆಬ್ಬಯಕೆ ಆಗಿದ್ದರೂ ಕೂಡ ಅದೊಂದು ದುರ್ಘಟನೆಯ ನಂತರ ಈ ಒಂದು ಸೇತುವೆಯ ನಿರ್ಮಾಣ ಕಾರ್ಯಕ್ಕೆ ಹೋರಾಟಗಳು ಜಾಸ್ತಿಯಾದವು. ಮದುವೆಯ ಸಂಭ್ರಮವನ್ನು ಮುಗಿಸಿ 21 ಜನರು ಉಕ್ಕುಡದಲ್ಲಿ ಬರಬೇಕಾದ್ರೆ ಉಕ್ಕುಡ ಮುಳುಗಿ 21ಕ್ಕೆ 21 ಜನರೂ ಕೂಡ ಸಾವನ್ನಪ್ತಾರೆ. ಇದರಲ್ಲಿ ನವ ದಂಪತಿಗಳು ಕೂಡ ಒಳಗೊಂಡಿದ್ದರು. ಅಂತೂ ಇಷ್ಟೆಲ್ಲ ಕಹಿ ಘಟನೆಗಳು ನಡೆದ ನಂತರ, ಜನರ ಹೋರಾಟದ ನಂತರ ಇಂದಿಗೆ ಸೇತುವೆ ನಿರ್ಮಾಣ ಕಾರ್ಯ ಮುಗಿದಿದೆ. ಜುಲೈ 14, 2025ರಂದು ಈ ಒಂದು ಸೇತುವೆ ಲೋಕಾರ್ಪಣೆಗೊಂಡಿದೆ. ಅಂತೂ ಈ ಭಾಗದ ಜನರ ಹೆಬ್ಬಯಕೆ ಒಂದು ಪೂರ್ಣಗೊಂಡಂತಾಗಿದೆ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ tata, bye bye, see you.